ರಾಜ್ಯದ ಮಗನವನು ಅಮೋಘ ವರ್ಷ ನೃಪತುಂಗನು ಅಮೋಘ ವರ್ಷ ನೃಪತುಂಗ ದೀರ್ಘ ದೀರ್ಘಕಾಲದ ಆಡಳಿತವನು ನಡೆಸಿದ ಶ್ರೇಷ್ಠ ದೊರೆಯವನು ನಡೆಸಿದ ಶ್ರೇಷ್ಠ ದೊರೆಯವನು ಹಾ ಈ ಮುಮ್ಮಡಿ ಗೋವಿಂದ ಇದ್ದಾನಲ್ಲ ಅವನೇನು ಮಾಡ್ಲಿಲ್ಲ ಅವನು ತನ್ನ ಸೈನ್ಯವನ್ನ ತಗೊಂಡೋಗಿ ರಾಜ್ಯನ ಎಷ್ಟು ವಿಸ್ತಾರ ಮಾಡ್ದ ಅಂತಂದ್ರೆ ಉತ್ತರದಲ್ಲಿ ಹಿಮಾಲಯದವರೆಗೆ ದಕ್ಷಿಣದಲ್ಲಿ ಶ್ರೀಲಂಕಾದವರೆಗೆ ಆಶ್ಚರ್ಯ ಆಗ್ತಾ ಇದೆಯಾ ತಂಗಿಯಮ್ಮ ಮುಂದಕ್ಕೆ ಇನ್ನೂ ಸ್ವಾರಸ್ಯವಾಗಿದೆ ಕೇಳು ಹೇಳು ಕೇಳ್ತೀನಿ ಈ ಮೂರನೇ ಗೋವಿಂದನ ಮಗನೊಬ್ಬ ಬರ್ತಾನೆ ಅಮೋಘ ವರ್ಷ ಅಲ್ವಾ ಹ್ಮ್ ಈ ಅಮೋಘ ವರ್ಷನನ್ನ ನೃಪತುಂಗ ಅಂತಾನೂ ಕರೀತಾರೆ ಇವನು ಅತಿ ಹೆಚ್ಚು ಕಾಲ ಅಂದ್ರೆ ಅರವತ್ತೆಂಟು ವರ್ಷಗಳ ಕಾಲ ರಾಜ್ಯಭಾರ ಮಾಡ ಇವನ ಕಾಲದಲ್ಲೇ ರಾಷ್ಟ್ರಕೂಟರ ಸಂಸ್ಕೃತಿ ಅತ್ಯಂತ ಉನ್ನತ ಸ್ಥಾನಕ್ಕೇರಿದ್ದು ಯಮೋಘವರ್ಷ ಅತ್ಯಂತ ಶ್ರೇಷ್ಠ ದೊರೆ ಅನ್ನಿಸ್ಕೊಂಡ ಯೂನ್ ಕಾಲ ವೈಭವದ ಕಾಲನೇ రాష్ట్ర ఉన్నతియు ఉన్నత రాష్ట్ర అతి ఉన్నత దొడ్డ సమ్రాయూ వందెం హో అమోఘ వచ్చన మనవను శూరను మూరన ఇంద్రను శూరను మూరన ఇంద్రను ಅಣ್ಣಯ್ಯ ಈ ರಾಷ್ಟ್ರಕೂಟರ ಸಾಮ್ರಾಜ್ಯ ಎಷ್ಟು ದೊಡ್ಡದಾಗಿತ್ತಪ್ಪ ಅಂದ್ರೆ ಪ್ರಪಂಚದ ನಾಲ್ಕು ಅತಿ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಇದೂ ಒಂದಾಗಿತ್ತು ಹಾಗಾದ್ರೆ ಇನ್ನುಳಿದ ಮೂರ್ ಸಾಮ್ರಾಜ್ಯಗಳು ಹೇಳ್ತೀನಿ ಹೇಳ್ತೀನಿ ರೋಮ್ ಸಾಮ್ರಾಜ್ಯ ಒಂದು ಅರಬ್ ಸಾಮ್ರಾಜ್ಯ ಎರಡು ಬರಹಗಳ ರೂಪದಲ್ಲಿ ಚೀನಿ ಸಾಮ್ರಾಜ್ಯ ಮೂರು ಈ ಎಲ್ಲಾ ಸಾಮ್ರಾಜ್ಯಗಳ ಸಾಲಿಗೆ ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯನು ಸೇರಿತ್ತು ಅಂದ್ರೆ ದೊರೆ ಅಮೋಘ ವರ್ಷ ರೂಪ ನಾವ್ ಯಾವಾಗ್ಲೂ ಸ್ಮರಿಸಲೇಬೇಕಪ್ಪ ರಾಷ್ಟ್ರಕೂಟರ ಸಾಮ್ರಾಜ್ಯ ಅದ್ರಲ್ಲೂ ಅಮೋಘ ವರ್ಷ ರೂಪ ಆಳ್ವಿಕೆಯ ಕಾಲ ಅಂದ್ರೆ ಅತ್ಯಂತ ವೈಭವದ ಕಾಲ ಹೆಗ್ಗಳಿಕೆಯ ಕಾಲ ಸುಖ ಸಂತೋಷದ ಕಾಲ ಅಂತಾಯ್ತು ಹಾ ಇವನ ನಂತರ ಇಷ್ಟೇ ಹೆಸರುವಾಸಿಯಾದ ದೊರೆ ರಾಷ್ಟ್ರಕೂಟರಲ್ಲಿ ಯಾರಾದ್ರೂ ಇದ್ನ ಅಣ್ಣಯ್ಯ ಓಹೋ ಯಾಕಿಲ್ಲ ಅಮೋಘ ವರ್ಷನ ಮಗನಲ್ಲ ಮೊಮ್ಮಗ ಮೂರನೇ ಇಂದ್ರ ಅಂತ ಇವನು ಬಹಳ ಪರಾಕ್ರಮಿಯಾಗಿದ್ದ ಇವನು ಯುದ್ಧ ಮಾಡಿ ಪ್ರತಿಹಾರರಿಂದ ಕನೋಜವನ್ನ ಗೆದ್ದು ಸೇರ್ಸ್ಕೊಂಡ ಹಾಗಾದ್ರೆ ರಾಷ್ಟ್ರಕೂಟರ ವೈಭವಕ್ಕೆ ಇನ್ನೂ ಹೆಚ್ಚಿನದನ್ನ ಹಾಗಾಯ್ತು ಮುಂದಕ್ಕೆ ಕೇಳ್ತಿಯಮ್ಮ ಕಥೆನ ಓ ನೀ ಹೇಳೋದೆ ನಾ ಕೇಳೋದೆ ಶುರು ಬಿಡು ಅಣ್ಣಯ್ಯ ಮಾಡಬಿಡು ಪ್ರಭುತ್ವವು ಕೃಷ್ಣನ ಪ್ರಭುತ್ವವು ಇವನ ನಂತರದಿ ಇಳಿಯ ತೊಡಗಿತು ರಾಷ್ಟ್ರಕೂಟರ ಮಹತ್ವವು ಮುಂತಾಯಿತು ಸಾಮ್ರಾಜ್ಯದ ಅವನತಿ ರಾಷ್ಟ್ರಕೂಟರು ಹಿಮ್ಮೆಟ್ಟುತ್ತಲೀ ರಾಷ್ಟ್ರಕೂಟರು ಹಿಂಬೆಟ್ಟುತಲಿ ಶತ್ರು ಧಾಳಿಯಲ್ಲಿ ಭಸ್ಮವಾಯಿತದು ಮಾಳಖೇಡ ತತ್ತರಿಸುತ್ತಲೀ ಮಾಳಖೇಡ ಆದ್ರೆ ನೀ ಹೇಳೋ ಪ್ರಕಾರ ಹೆಸರುವಾಸಿ ದರುಗಳಲ್ಲಿ ಮೂರನೇ ಕೃಷ್ಣನೇ ಕಡಿಯವನಾದ್ನಲ್ವಾ ಹೌದು ಇವನ ಆಡಳಿತ ಕಾಲಕ್ಕೆ ಇವರದ್ದೇ ಆಗಿದ್ದಂತಹ ಗಂಗಾ ಪ್ರದೇಶ ದಕ್ಕನ್ ಪ್ರದೇಶದ ಮೇಲೆ ಪ್ರಭುತ್ವ ಅಣ್ಣಯ್ಯ ಅಣ್ಣವರೆಗೂ ಮೇಲೇರಿದ ಕಾಲ ಇನ್ಮುಂದೆ ಕೆಳಗಿಳಿಯೋ ಕಾಲ ಸುಟ್ಟು ಭಸ್ಮವಾಗೋ ಕಾಲ ಅಂದ್ರೆ ರಾಷ್ಟ್ರಕೂಟರ ಅವನತಿ ಕಾಲ ಅಂತ ಅಣ್ಣಯ್ಯ ಹೌದು ತಂಗಮ್ಮ ಮೂರನೇ ಕೃಷ್ಣನ ನಂತರ ಎಂಟೊಂಬತ್ತು ವರ್ಷಗಳಲ್ಲಿ ಅಂದರೆ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಾಷ್ಟ್ರಕೂಟರ ರಾಜಧಾನಿಯಾದಂತಹ ಮಾಳಕೇಡ ಶತ್ರುಗಳ ದಾಳಿಗೆ ಸಿಕ್ಕಿ ಸುಟ್ಟು ಭಸ್ಮವಾಗೋಯ್ತು ತತ್ತರಿಸಿ ಹೋಯ್ತು ಅಂತೂ ಹುಟ್ಟಿ ಬೆಳೆದು ಮೆರೆದು ಅಳಿದೇ ಹೋಯ್ತು ಇತಿಹಾಸವೇ ಆಗೋಯ್ತು ಇತಿಹಾಸವೇ ಆಗೋಯ್ತು ಹಾ ಅಣ್ಣಯ್ಯ ಈ ರಾಷ್ಟ್ರಕೂಟರ ಕಾಲದಲ್ಲಿ ಏನೇನೆಲ್ಲ ಸಾಧನೆಗಳು ನಡೆದು ಅಂತ ನಿಂಗ್ ಗೊತ್ತಾ ಅಣ್ಣಯ್ಯ ಓಹೋಹೋ ಭಾರಿ ಬಾರಿ ಸಾಧನೆಗಳು ತಂಗಿಯಮ್ಮ ಅದೇನು ಅಂತ ನಾನು ಹೇಳ್ತೀನಿ ಜೊತೆಲಿ ನೀನು ದನಿಗೂಡ್ಸು ಓಹ್ ನೀ ಶುರು ಮಾಡೇ ಬಿಡು ಅಣ್ಣಯ್ಯ ಹಾಗಾದ್ರೆ ಹ್ಮ್ ಮ ವೈಷ್ಣವ ಜೈನ ಮುಸ್ಲಿಮರು ಸಮಾನ ಪ್ರೋತ್ಸಾಹ ಪಡೆದಿಯರು ಸಮಾನ ಪ್ರೋತ್ಸಾಹ ಪಡೆದಿಯರು ಸರ್ವ ಧರ್ಮದ ಉತ್ತೇಜಕರು ರಾಷ್ಟ್ರಕೂಟ ಸಾಮ್ರಾಟರು ರಾಷ್ಟ್ರಕೂಟ ಸಾಮ್ರಾಟರು ಸಾಹಿತ್ಯ ಕಲೆಗಳ ಪೋಷಕರಿವರು ಕವಿರಾಜ ಮಾರ್ಗದ ರಚಯಿತರು ಕವಿರಾಜ ಮಾರ್ಗದ ರಚಯಿತರು ಕವಿ ಶ್ರೇಷ್ಠ ಪಂಪರು ಪಂಪ ಭಾರತವ ಬರದಿ ಅಣ್ಣಯ್ಯ ಹಾಗಾದ್ರೆ ಎಲ್ಲಾ ಧರ್ಮಗಳಿಗೂ ಸಮಾನವಾದ ಪ್ರೋತ್ಸಾಹ ಕೊಟ್ಟರು ಅಂತಾಯ್ತು ಹೌದು ತಂಗಮ್ಮ ಶೈವ ವೈಷ್ಣವ ಜೈನ ಧರ್ಮಗಳಿಗೆ ಸಮಾನ ಪ್ರೋತ್ಸಾಹ ಸಿಕ್ತು ಅಷ್ಟೇ ಅಲ್ಲದೆ ರಾಷ್ಟ್ರಕೂಟರ ರಾಜ್ಯದಲ್ಲಿ ಮುಸಲ್ಮಾನರು ನೆಲೆಸೋದಿಕ್ಕೆ ಅನುಮತಿ ಅವಕಾಶ ಸಿಕ್ತು ಹೌದಾ ಅಣ್ಣಯ್ಯ ಹೌದು ತಂಗಿಯಮ್ಮ ಅಷ್ಟೇ ಅಲ್ಲದೆ ರಾಜಧಾನಿಯಲ್ಲಿ ಮಸೀದಿ ಕಟ್ಟೋದಿಕ್ಕೆ ಮುಸಲ್ಮಾನರಿಗೆ ಅನುಮತಿ ಅವಕಾಶಗಳು ಅಂದಮೇಲೆ ರಾಷ್ಟ್ರಕೂಟ ದೊರೆಗಳು ಸರ್ವಧರ್ಮ ಸಹಿಷ್ಣುಗಳು ಅಂದ ಹಾಗಾಯ್ತು ಅವರು ಸಾಹಿತ್ಯ ಕಲೆಗಳ ಪೋಷಕರು ಹಾಗಿದ್ರಲ್ವಣ್ಣ ಬಹಳವಾಗಿ ಪ್ರೋತ್ಸಾಹ ಕೊಟ್ಟು ಬೆಳೆಸ್ತೋರು ಇವರೇ ನಮ್ಮ ಕನ್ನಡದಲ್ಲಿ ಇದುವರೆಗೆ ದೊರೆತಿರುವಂತಹ ಗ್ರಂಥಗಳಲ್ಲಿ ಮೊಟ್ಟ ಮೊದಲನೇ ಗ್ರಂಥ ಇವ್ರ ಕಾಲದಲ್ಲೇ ರಚನೆ ಆಗಿರೋದು ಅದ್ ಯಾವುದು ಅಂತ ಗೊತ್ತಾ ನಿನ್ಗೆ ಓಹೋ ಗೊತ್ತಿಲ್ಲದೆ ಕವಿರಾಜ ಮಾರ್ಗ ಅಲ್ವಾ ಕನ್ನಡಿಗರೆಲ್ರಿಗೂ ಗೊತ್ತಿದೆ ಇದು ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಅಂದ್ರೆ ಸುಮಾರು ಒಂಬತ್ತನೆಯ ಶತಮಾನದಲ್ಲಿ ಇದರ ರಚನೆ ಆಯ್ತು ಅಂತಾರೆ ಸರಿನಾ ಅಣ್ಣಯ್ಯ ಅಷ್ಟೇ ಅಲ್ಲ ಇದನ್ನ ಅಮೋಘ ವರ್ಷ ನೃಪತುಂಗ ದೊರೆಯೆ ರಚಿಸಿರ್ಬಹುದು ಅಂತ ಅಭಿಪ್ರಾಯಗಳು ಇವೆ ಅಂದ್ಮೇಲೆ ದೊರೆಯೇ ಕವಿಯಾದ ಹಾಗಾಯ್ತು ಅಲ್ವಾ ಅಣ್ಣಯ್ಯ ಹೌದು ತಂಗಮ್ಮ ಮತ್ತೊಂದು ಮುಖ್ಯವಾದ ವಿಷಯ ನಮ್ಮ ಕನ್ನಡದ ಶ್ರೇಷ್ಠ ಕವಿ ಪಂಪ ಆದಿಕವಿ ಪಂಪ ಅಂತಾರಲ್ವಾ ಹ್ಮ್ ಇವನು ರಾಷ್ಟ್ರಕೂಟರ ಕಾಲದವನೇ ಪಂಪ ಭಾರತ ಬರೆದವ್ನಲ್ವೇ ಇವನು ಹತ್ತನೇ ಶತಮಾನದಲ್ಲಿ ಹ್ಮ್ ಒಳ್ಳೊಳ್ಳೆಯ ಕವಿಗಳು ಒಳ್ಳೆಯ ರಾಜಾಶ್ರಯ ದೊರೆಯ ಆದಮೇಲೆ ಕವಿಗಳಿಗೆ ರಾಜಾಶ್ರಯ ದೊರೆದೇ ಇರುತ್ತ ಅಣ್ಣಯ್ಯ ಅಂದ ಹಾಗೆ ಸಾಹಿತ್ಯ ಬೆಳಿತು ಅಂದ್ಮೇಲೆ ಕಲೆಗೂ ಪ್ರೋತ್ಸಾಹ ಕೊಟ್ಟಿರ್ಬೇಕಲ್ವೇ ರಾಷ್ಟ್ರಕೂಟರು ಓಹೋಹೋ ಬಹಳವಾಗಿ ಕೊಟ್ಟಿದ್ದಾರೆ ಅಂದ್ಮೇಲೆ ಕೇಳ್ತೀನಿ ಹೇಳು ಬರೀ ಕೇಳೋದಲ್ಲ ಜೊತೆಲಿ ನೀನು ಹೇಳ್ಬೇಕು ಹೇಳ್ತೀನಿ ಕಣ್ಣಣ್ಣ ನುಡ್ಸು ನಿಂದಿ ಹ್ಮ್ ಎಲ್ಲೋರದ ಕೈಲಾಸನಾತನ ದೇವಾಲಯವನ್ನು ನೋಡಿರಿ ದೇವಾಲಯವನ್ನು ನೋಡಿರಿ ಒಂದೇ ಕಗ್ಗಲ್ಲ ಬೆಟ್ಟವ ಬಳಸಿ ಸೃಷ್ಟಿಸಲಾದ ಶಿವಾಲಯ ಸೃಷ್ಟಿಸಲಾದ ಶಿವಾಲಯ ಭಾರಿ ಭಾರಿ ದೇವಾಲಯಗಳು ಒಂದೇ ಕಗ್ಗಲ್ಲಿನ ಬೆಟ್ಟವನ್ನ ಬಳಸಿಕೊಂಡು ಎಲ್ಲೋರಾದ ಕೈಲಾಸನಾಥನ ಗುಡಿಯನ್ನ ಸೃಷ್ಟಿಸಿದ್ದಾರೆ ಅಂದ್ರೆ ಅಷ್ಟೇ ಅಲ್ಲ ಎಲಿಫೆಂಟಾದಲ್ಲಿರೋ ಏಕಶಿಲಾ ಮೂರ್ತಿ ಮತ್ತೊಂದು ಅದ್ಭುತವಾದಂತಹ ಶಿಲ್ಪಕಲಾಕೃತಿ ಇದು ಈಗಿನ ನಮ್ಮ ಮಹಾರಾಷ್ಟ್ರದಲ್ಲಿದೆ ಈ ರಾಷ್ಟ್ರಕೂಟ ದೊರೆಗಳ ಕಲಾಭಿರುಚಿ ದೇವಾಲಯಗಳ ವಾಸ್ತು ಇವೆಲ್ಲ ಉನ್ನತ ಅತಿ ಇವು ತಮ್ಮ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಅನೇಕ ವಾಸ್ತುಶಿಲ್ಪ ಕಲಾಕೃತಿಗಳಿಂದ ಕೂಡಿದ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು ರಾಷ್ಟ್ರಕೂಟರು ಇವನ್ನೆಲ್ಲ ಒಂದ್ ಕಡೆಯಿಂದ ನೋಡ್ಕೊ ಬರ್ಬೇಕು ಅಂದ್ ನಂಗೆ ಆಸೆ ಕರ್ಕೊಂಡು ಹೋಗ್ತೀಯಾ ಅಣ್ಣಯ್ಯ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ ಆದ್ರೆ ಒಂದ್ ವಿಚಾರ ಏನು ಅದೇ ಈ ರಾಷ್ಟ್ರಕೂಟ ರಾಜವಂಶದ ಬಗ್ಗೆ ಬೇರೆ ಎಲ್ಲಾ ವಿಚಾರಗಳ ಬಗ್ಗೆ ನಿಂಗೆ ಹೇಗ್ ಗೊತ್ತಾಯ್ತು ಅಂತ ತಲೆಯಲ್ಲಿರೋ ವಿಚಾರ ಹೇಳ್ತೀನಿ ಕೇಳು ಆಗಿನ ಕಾಲದ ಸಾಹಿತ್ಯಗಳ ಬರಹಗಳಿಂದ ಕಲ್ನಲ್ಲಿ ಕೆತ್ತಿರುವಂತಹ ಬರಹಗಳಿಂದ ರಾಜ್ಯಕ್ಕೆ ಭೇಟಿ ಕೊಟ್ಟು ತಾವು ಕಂಡಿದ್ದನ್ನ ಕೇಳಿದ್ದನ್ನ ಬರ್ದಿಟ್ಟಂತಹ ಪ್ರವಾಸಿಗಳಿಂದ ಹಲವಾರು ವಿಚಾರಗಳು ತಿಳಿದು ಬರುತ್ತವೆ ಹೌದಲ್ಲ ಇದೆಲ್ಲ ನಂಗೆ ಯಾಕೆ ಹೊಳಿಲೇ ಇಲ್ಲ ಅಮೋಘ ರೂಪತುಂಗನ ಕವಿರಾಜ ಮಾರ್ಗ ಇದೆ ಕನ್ನಡದ್ದೇ ರಚನೆ ಬೇರೆ ಪಂಪನ ಪಂಪ ಭಾರತ ಇದೆ ಭಾರಿ ದೇವಾಲಯಗಳಿವೆ ಕಲ್ಲಿನ ಕೆತ್ತನೆಗಳಿವೆ ಆದ್ರೆ ಬಂದ ಪ್ರವಾಸಿ ಯಾರು ಅಂತ ಓಹೋ ಪ್ರವಾಸಿ ಬಗ್ಗೆ ಕೇಳ್ತಾ ಇದೀಯಾ ಹೇಳ್ತೀನಿ ಕೇಳು ಸುಲೇಮಾನನು ಬಂದು ಕಂಡನು ಭೇಟಿ ಕೊಟ್ಟನು ಬಂದು ಕಂಡನು ಭೇಟಿ ಕೊಟ್ಟನು ಅಮೋಘ ವರ್ಷನ ಆಳ್ವಿಕೆ ಕಂಡು ಅಚ್ಚರಿಗೊಂಡು ಬರೆದಿಹನು ಅಚ್ಚರಿಗೊಂಡು ಬರೆದಿಹನು ಕನ್ನಡ ಭಾಷೆ ಕನ್ನಡ ಸಾಹಿತ್ಯ ರಾಷ್ಟ್ರಕೂಟರು ಬೆಳೆಸಿಹನು ಅವರ ಿಗೂ ಮಾಡುತ್ತಿಪೆ ಅರಬ್ ದೇಶದಿಂದ ಭಾರತದ ರಾಷ್ಟ್ರಕೂಟ ರಾಜ್ಯಕ್ಕೆ ಒಬ್ಬ ಪ್ರವಾಸಿ ಬಂದಿದ್ದ ಅಂತಂದ್ರೆ ಹೌದು ತಂಗಮ್ಮ ವ್ಯಾಪಾರ ವ್ಯವಹಾರ ಇದನ್ನೆಲ್ಲ ಮಾಡುವಾಗ ಮಾತಾಡ್ತಾ ಮಾತಾಡ್ತಾ ಈ ಸಾಮ್ರಾಜ್ಯದ ದೊಡ್ಡಸ್ತಿ ತಿಳಿಯತ್ತೆ ಇಲ್ಲಿನ ಸಂಸ್ಕೃತಿ ಸಾಧನೆಗಳು ರಾಜ್ಯಭಾರ ಇದನ್ನೆಲ್ಲ ನೋಡ್ಕೊಂಡು ಬರಲಿ ಅಂತ ಕೆಲವು ರಾಜರುಗಳು ತಮ್ಮ ರಾಯಭಾರಿಗಳನ್ನ ಇಲ್ಲಿ ಕಳಿಸ್ಕೊಡ್ತಾರೆ ಇನ್ನು ಕೆಲವರು ತಾವಾಗಿಯೇ ಪ್ರವಾಸ ಮಾಡ್ಕೊಂಡು ಬರ್ತಾ ಬರ್ತಾ ರಾಜರನ್ನ ಬಂದು ಭೇಟಿ ಮಾಡ್ತಾರೆ ಜನರನ್ನ ಮಾತಾಡಿಸ್ತಾರೆ ಭಾಷೆ ಕಲ್ತು ವಿದ್ಯಾರ್ಜನೆ ಮಾಡ್ತಾರೆ ಉತ್ತಮ ಗ್ರಂಥಗಳನ್ನ ತಮ್ಮ ಭಾಷೆಗೆ ಭಾಷಾಂತರ ಮಾಡ್ಕೊಂಡು ತಗೊಂಡು ಹೋಗ್ತಾರೆ ಅಬ್ಬಾ ಪ್ರವಾಸಿಗಳು ಇಷ್ಟೆಲ್ಲ ಮಾಡ್ತಾರ ಆಶ್ಚರ್ಯ ಆಗತ್ತಪ್ಪ ಅಂದ್ಹಾಗೆ ಅರಬ್ ದೇಶದಿಂದ ಬಂದ ಪ್ರವಾಸಿ ಯಾರು ಅಣ್ಣಯ್ಯ ಸುಲೇಮಾನನೋನು ಪ್ರಪಂಚದ ನಾಲ್ಕು ಅತಿದೊಡ್ಡ ಸಾಮ್ರಾಜ್ಯಗಳಲ್ಲಿ ಅಮೋಘ ವರ್ಷನ್ ರೂಪತೊಂಗನ ಸಾಮ್ರಾಜ್ಯವು ಒಂದು ಅಂತ ಹೇಳದವನು ಇವನೇ ಹಾಗಾದ್ರೆ ರಾಷ್ಟ್ರಕೂಟ ರಾಜರ ಆಳ್ವಿಕೆಯ ಕಾಲ ಅದರಲ್ಲೂ ಅಮೋಘವರ್ಷನ್ ರೂಪತಂಗನ ಕಾಲ ಅತ್ಯಂತ ವೈಭವದ ಕಾಲ ಸಮೃದ್ಧಿಯ ಕಾಲ ಅಂತ ಹಾಗಾಯ್ತು ನೀನು ಎಲ್ಲ ತಿಳ್ಕೊಂಡಾಗ್ತು ಹೌದು ರಾಷ್ಟ್ರಕೂಟರು ಕನ್ನಡ ಭಾಷೆಗೆ ಪ್ರೋತ್ಸಾಹ ಕೊಟ್ರು ಹಾಗೇನೆ ಕನ್ನಡ ಸಾಹಿತ್ಯವನ್ನ ಆ ಕಾಲದಲ್ಲೇ ಬೆಳೆಸಿದ್ರು ಅವರಿಗೆ ತಲೆಬಾಗಿ ವಂದಿಸಬೇಕಪ್ಪ ಕನ್ನಡದ ಪ್ರಥಮ ಕೃತಿ ಕವಿರಾಜ ಮಾರ್ಗ ಕನ್ನಡದ ಶ್ರೇಷ್ಠ ಕವಿ ಪಂಪ ಏನಮ್ಮ ಕಾಣ್ತಾ ಹೇಗೆ ಕನ್ಸಲ್ಲಪ್ಪ ಎಲ್ಲಾನು ನೆನಪು ಮಾಡ್ಕೋತಾ ಇದೀನಿ ನಿನಗ್ ನೆನಪಾಗಲ್ವಾ ಮತ್ತೆ ಅಂತೂ ನಾವೆಲ್ಲ ರಾಷ್ಟ್ರಕೂಟರ ಕಥೆನ ತಿಳ್ಕೊಂಡಾಯ್ತು ಹೌದಣ್ಣಯ್ಯ ನಾವು ಮಾತ್ರ ಅಲ್ಲ ನೀವೆಲ್ರು ಕೂಡ ತಿಳ್ಕೊಬೇಕು ಅವ್ರು ಬೆಳೆಸಿದ ಹಾಗೆ ಇವತ್ ನಾವು ಬೆಳ್ದಿದೀವಿ ಅವ್ರು ಬೆಳೆಸಿದ ಭಾಷೆ ಸಾಹಿತ್ಯವನ್ನ ಮುಂದೇನೂ ಉಳಿಸ್ಕೊಂಡು ಹೋಗ್ತೀವಿ ಅಂತ ಶಪಥ ಮಾಡಬೇಕು